ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಆ, ನಾನು ಇವತ್ತು ನಿಮ್ಮೊಟ್ಟಿಗೆ ನಮ್ಮ ಮನೆಯಲ್ಲಿ ನಡೆದ ಗಣಹೋಮ ಮತ್ತು ನಾಗದೇವರ ತಂಬಿಲ ಪೂಜೆದ ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದೇನೆ. ಈ ಬ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಮೇಲೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ನೋಡಿ ಅಂತ ಹೇಳ್ತಾ, ನಿಮ್ಮ ಮನೆಯ ಮಗಳ ಮೇಲೆ ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾವು ಇದು ವರ್ಷ ವರ್ಷ ಪೂಜೆ ಮಾಡಿಸ್ತೇವೆ. ಯಾಕಂತ ಹೇಳಿದರೆ ನಾವು ಗೃಹ ಪ್ರವೇಶದ ಲೆಕ್ಕದಲ್ಲಿ ಈ ಪೂಜೆ ಮಾಡೋದು. ನಮ್ಮದು ಗೃಹ ಪ್ರವೇಶ ಆದದ್ದು ಫೆಬ್ರವರಿ ಒಂದು ತಾರೀಕು ಎರಡು ಸಾವಿರದ ನಾಲ್ಕನೇ ಇಸವಿಯಲ್ಲಿ ನಮ್ಮದು ಗೃಹ ಪ್ರವೇಶ ಆಗಿದೆ. ಫಸ್ಟಿಗೆ ನಾವಿಲ್ಲಿ ತಂಬಿಲದ ಪೂಜೆ, ನಮ್ಮದು ಮನೆಯ ಮುಂದೆ ಒಂದು ನಾಗಬನ ಉಂಟು. ಸೊ ಹಾಗಾಗಿ ಮ- ಗೃಹ ಪ್ರವೇಶ ಆದ ಟೈಮಲ್ಲೇ ಭಟ್ರು ಹೇಳಿದರು, ಮನೆಯಲ್ಲಿ ವರ್ಷ ವರ್ಷ ಒಂದು ಗಣಹೋಮ ಮತ್ತು ನಾಗದೇವರಿಗೊಂದು ತಂಬಿಲ ಸೇವೆ ಮಾಡಿಕೊಂಡು ಬನ್ನಿ, ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳಿ. ಅದೇ ರೀತಿ ನಾವು ಅದು ವರ್ಷ ವರ್ಷ ಮಾಡಿಸ್ ಮಾಡಿಸ್ಕೊಂಡು ಬರ್ತಾ ಇದ್ದೇವೆ.
ಕನ್ಯಾಸ್ತದೇವ ಚ ನಾಗಪುತ್ರ ಸುಪುತ್ರ ಚ ತೇ ವಿಗೃಹ್ಣಂತಿ ಮೇ ಬಲೇ. ಸ್ವಾಮಿ ದೇವರ ವಿಶೇಷವಾದ ನಾಗದೇವರನ ಸಾನ್ನಿಧ್ಯದೊಳ ನಮ್ಮ ಪ್ರಾರ್ಥನೆ ಮಲ್ಪನ ಭೂಮಿ ಅಂತರಿಕ್ಷ ಪಾತಾಳ ವಸಂತ ನಾಗಪಾರ್ಷದ ಮೂಲಕ ನಾಗದೇವರನ ಸಾನ್ನಿಧ್ಯ ಮಾತ ಕಡುಂಡಿಗೆ ಮಾತ ದೇವರನ ಶಕ್ತಿಯಾದುಳ್ಳೇರಿಗೆ ದೇವರನಾಗ ಈಶ್ವರ ದೇವರನ ಆಭರಣವಾದುಳ್ಳೇರು, ಗಣಪತಿನ ಬಂಜಿಡುಳ್ಳೇರು, ಅಂಚನೆ ಆ ವಿಷ್ಣು ದೇವರ ಆ ಶೇಷನ ಮಿತ್ತು ಜೆತ್ತದೇರಿಗೆ, ಅಂಚ ಸುಬ್ರಹ್ಮಣ್ಯ ಸರೀಸೃಪವಾದುಳ್ಳೇರಿಗೆ. ಅಂಚ ಒಂಜೊಂಜಿ ರೀತಿಡ್ ನಾಗದೇವರ ಮಾತ ದೈವ ಶಕ್ತಿ ಆವಡು, ದೇವರನ ಶಕ್ತಿ ಆವಡು, ಅಥವಾ ಪ್ರಕೃತಿದ ಶಕ್ತಿ ಆವಡು, ಓಲಾಂಡಲ ಒಂಜಿ ಕಡೆಟ್ ಅಶುದ್ಧ ಆಯಿ ಕೂಡಲೇ ನಂಗೆ ಅಶುದ್ಧ ಅಣ್ಣಂದು ಗೊತ್ತಾಗಿ ಕೂಡ ನಾಗದೇವರಲ್ಲಿ ತಿರ್ಗಿಯಾರ ಶುರು ಮಲ್ಪೇಕೆ. ನನಗೆ ಪ್ರತಿಯೊಂಜೆಲ್ಲ ಎಡ್ಡೆನು ನಂಗೆ ತೊಜಪ ಅಂದಿಪ್ಪೆರಿಗೆ. ಐಕೆ ನಮ್ಮ ಎಡ್ಡೆ ಅಂತ ನಾ ತೂಪ ಅಂದ್ ಹಾಳನ್ನು ತೂಪು ಜಯಪಲ್ಲ, ಎಡ್ಡೆ ಅಂತ ತೂಪು ನಾನು ಎಡ್ಡೆ ಅಂತ ನನಗೆ ಎಡ್ಡೆ ದರ್ಶನ ಅಂಡು ನಂಗೆ ಎಡ್ಡೆ ಸಾದಿನ ನಾಗದೇವರು ತೊಜಪ ಅಂದುಳ್ಳೇರು ಮನ್ಸು. ಅಂಚಾದ ವಿಶೇಷವಾದ ಆ ಪಂಚಾಮೃತ ಅಭಿಷೇಕ ಮಲ್ತು ತಂಬಿಲ ಸೇವೆನ ಕೊರ್ಲೆಕ್ಕಾಂಡು ಬಿಂಬ ಮಧ್ಯಡು ಪರಮಾತ್ಮ ಪರಿಪರು ಸ್ವೀಕಾರ ಮಲ್ತೊಂದು ಯಥೋ ಈ ಮಣ್ಣಿಗೆ ಬತ್ತಿ ಬಕ್ಕ ಶುರು ಮಲ್ತದಾರೆ. ಪ್ರತಿ ವರ್ಷ ಯಥಾಶಕ್ತಿ ಕಿಂಚಿತ ದೇವರೇ ಸೇವೆ ಕೊರಂದೊಲ್ಲಾರು. ಕೊರ್ಪಿತ್ತಿ ಸೇವೆನ ನಾಗದೇವರು ಸ್ವೀಕಾರ ಮಲ್ತೊಂದು ಇನ್ನು ಸಂಸಾರ ಜೋಕುಲು ಬಾಲೆ ಹುಲ್ಲಿನ ಸಕುಣು ಬಗ್ಲ ಅಕಲ ಅಕಲ ಮಲ್ಪಿತ್ತಿ ಉದ್ಯೋಗ ವ್ಯವಹಾರ ಅಭಿವೃದ್ಧಿ ಮಲ್ತು ಕೊರ್ದು ಸಂಪತ್ತು ಸಂಪಾದನೆ ಕೊರ್ದು ದೇವರನ್ನ ಸೇವೆ ಮಲ್ಪಿತ್ತಿ ಯೋಗ ಭಾಗ್ಯ ಕಣ್ಣು ಕೈಕಾರ ಕೊರು ಸುಖನು ಕೊರ್ದು ರಕ್ಷಣೆ ಮಲ್ತು ಕಾಪಾಡುವ ಆ ಪರಮಾತ್ಮನ ದೇವರ ಪ್ರಾರ್ಥನೆ. ಪಾಠ ಅನಂತಾನಂದ.
ಫಸ್ಟಿಗೆ ನಾಗದೇವರಿಗೆ ತಂಬಿಲದ ಪೂಜೆ ಆದ ತಕ್ಷಣ ಮನೆಯಲ್ಲಿ ಗಣಹೋಮ ಇರುತ್ತೆ. ಸೊ ಈಗ ಗಣಹೋಮಕ್ಕೆ ಆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಪೂಜಾಕ್ರೇಣ ಆವಾಹನ ಪ್ರಸಾದರೂಪಿ ಮಹಾಗಣಪತಿ ಪ್ರಿಯತಾಂ.
ಪದ್ಯವಂತೆ.
ಓಂ ಬ್ರಹ್ಮ ಹತ್ಯಾ ಸರಸ್ಕಂಚ ಸೋಣ ಸೇವಜಂ ಸುರಾಪಾನ ದಾಯತಂ ವೃತ ಪಕಡಿದ್ವಯಂ ಆರಹಂ ಪಟ ಕ್ರವ್ಯಾದಂ.
ಆರಹಂ ಪಟೇ ಕ್ರವ್ಯಾದಮಗ್ನೇ ಪ್ರಥಮಾಸದ.
ಪೂಜೆ ಎಲ್ಲ ಆಯಿತು. ಈಗ ನಾವು ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇವೆ. ಇದು ನನ್ನ ತಂಗಿದು ಅತ್ತೆ, ಮತ್ತು ಅವರು ನಂದು ಅಮ್ಮಂದು ಅಕ್ಕ, ಇದು ನನ್ನ ತಂಗಿ, ಮತ್ತು ಇವರು ನಮ್ಮದು ನೇಬರ್ ಆಂಟಿ ಸುರೇಖ ಅಂತ ಹೇಳಿ, ಮತ್ತು ಇವರು ನಂದು ಅಮ್ಮಂದು ತಮ್ಮನ ಹೆಂಡತಿ ವಿನುತಾ ಅಂತ ಹೇಳಿ. ನಾವು ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಅಡಿಗೆ ಮಾಡುವ ಅಂತ ಹೇಳಿ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ನಂದು ಅತ್ತಿಗೆ. ಅಂದರೆ ಎಂತ ಹೇಳಿದರೆ, ಈಗ ಎಲ್ಲ ಕ್ಯಾಟ್ರಿಂಗಿದು ಟೈಮ್, ಎಲ್ಲರೂ ಊಟಕ್ಕೆ ಆರ್ಡ್ರ್ ಕೊಟ್ಟರು ಆ ಟೈಮಿಗೆ ಊಟ ಬರ್ತದೆ. ಆದರೆ ಈಗ ಇದೆಲ್ಲ ತುಂಬ ಕಮ್ಮಿ, ಎಲ್ಲರೂ ಒಟ್ಟಿಗೆ ಸೇರಿ ಅಡಿಗೆ ಮಾಡುವಂಥದ್ದು. ಅದಕ್ಕೆ ನಮ್ಮದು ನೇಬರ್ಸ್ ಸಪೋರ್ಟ್ ಬೇಕು. ಯಾಕಂದರೆ ಹೇಳಿದರೆ ಇವರಿಬ್ಬರು ನಮ್ಮದು ನೇಬರ್ಸ್, ಸಂಧ್ಯಾ ಆಂಟಿ ಮತ್ತು ನಮಿತಾ ಆಂಟಿ, ಇವರು ಸಹ ನಮಗೆ ಸಪೋರ್ಟ್, ಎಲ್ಲರೂ ಅವರು ಬರ್ತಾರೆ. ಸೊ ಹಾಗಾಗಿ ನಾವು ಧೈರ್ಯದಲ್ಲಿ ಅಡಿಗೆ ಮಾಡ್ಬೋದು, ಅದೊಂದು ಖುಷಿ. ಮತ್ತು ನಾನು ಸಹ ಕೆಲಸ ಮಾಡಿದ್ದೇನೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ನಾನು ಆಂಟಿ ಹತ್ರ ಹೇಳಿದ್ದೆ, ಆಂಟಿ ನಂದು ಸಹ ವೀಡಿಯೋ ಮಾಡಿ ಪ್ರೂಫಿಗೆ ಇರಲಿ ಅಂತ ಹೇಳಿ. ಸೊ ಹಾಗಾಗಿ ನಂದು ಆಂಟಿ ವಿಡಿಯೋ ಮಾಡಿ ಕೊಟ್ಟರು. ಫಸ್ಟ್ ನಮ್ದು ವಿನುತಾ ಬಂದಿದ್ದಾರೆ.
ಮತ್ತೆ ನಾನು ಹೇಳಿದಾಗೆ ಮೊದಲು ನಾನು
ಏ,
ಎಂಚ ಎಂಚ ತೋಜ
ಬ್ಯೂಟಿಫುಲ್ ಬ್ಯೂಟಿಫುಲ್ ಶೋಕ್ ತೋಜಿರುತ್ತೆ ಆಂಟಿ. ಬಾರಿ ಚಂದ ಸ್ಟ್ರೇಟ್ಲಿಂಗ್ ಎಲ್ಲ ಮಾಡಿ ಬಂದಿದ್ದಾರೆ ನಮ್ಮ ಮನೆಗೆ.
ಕಿಶಿ.
Welcome welcome Vinutha.
ಬಾಳ
Hi ಮಾಡಿಯಾ ಒಂದು ಬ್ಲಾಗಿಗೆ.
ಹಾಯ್ ಹಾಯ್ ಹಾಯ್.
ಬೇಗ ಬಂದದ್ದು, ಖುಷಿ ಆಯಿತು.
ಬೇಗ ಬಂದದ್ದು, ಎಲ್ಲರಿಗಿಂತ ಫಸ್ಟ್ ನಾನೇ ಬಂದದ್ದು.
ಹ್ಞೂ, ಭಾರಿ ಖುಷಿ ಆಯಿತು. ಬನ್ನಿ. ದೀಕ್ಷಿತಾ ಸೆಕೆಂಡ್ ಆಗಿ ಬಂದದ್ದು.
ನೇ ಎನ್ನ ಹಸ್ಬೆಂಡ್ಲ ಬರಡು.
welcome Dikshita. ಹಾಂ ಹಾಂ, ಮೇರ್ನ ಹಸ್ಬೆಂಡ್ ಅವೇ.
ಹಾಯ್ ಬನ್ನ, ಹಾಯ್ ಹಾಯ್ ಜೆಲ್ಲಿ, ಹಾಯ್ ಜೆಲ್ಲಿ, ಹಾಯ್ ಜೆಲ್ಲಿ.
ಹಾಯ್ ಹೇಳಿ, ಹಾಯ್ ಹೇಳಿ ಒಂದು ಬ್ಲಾಗಿಗೆ. ಹಾಂ, ನೀವು ಸಹ ಬರ್ತೀರಿ ಬ್ಲಾಗ್.
ಅತಿ ದಾಯಿಗೆ ಐತು ಪೊರ್ಲುಲ್ಲೆ.
ಇನ್ನ ವ- ನಿಮ್ದು ವೈಫು ತುಂಬಾ ಸ್ಟೈಲ್ ಆಗಿದ್ದಾರೆ, ಸ್ಟ್ರೇಟ್ಲಿಂಗ್ ಎಲ್ಲ ಮಾಡಿ. ಅದೇ ಅದೇ ಅದೇ.
ಅನ್ನ ಕೊರ್ನಿ.
ಹಾಯ್ ದೀಕ್ಷಿತಾ, welcome ಮಾಡಿ ನಂದು ಬ್ಲಾಗಿಗೊಂದು.
ಬೇರೆ ಬಂಡ ಸೀದಾ ಪೋಯೆ.
ಹಾಯ್ ಕೀರ್ತಿ, ಹಾಯ್ ದೀಪಾ, ಬನ್ನಿ ಬನ್ನಿ. Amrita, thank you. Hi Minal, welcome.
ಮಂಗೆ ಮಂತಿದ್ಲು.
ಏರಿ ಸೀರೆ ಆರ್ಡರ್ ಅಂತೀರಾ?
ಸೇಮ್ ಪಿಂಚ್.
Hi Shilpa, welcome. Hi aunty.
Hi.
ದೊಂಬೋಚಿಯಾ. Hi, late ಆಗಿ ಬಂದ ಶ್ರವಿತಾ ಮತ್ತು ದೀಪನಿಗೆ welcome. ಹಾ,
ದೀಪ ಗಾಡಿ ಒಳಗೆ ಇಟ್ರೆ ಹೇಗೆ ಗೊತ್ತಾಗ್ತದೆ ಫೋನ್ ರಿಂಗ್ ಆಗುದು?
ಹಪ್ಪಳ ಕಾಯಿಸ್ಲಿಕ್ಕೆ ಬಂದಿದ್ದಾರೆ ಈಗ ಸುರೇಖನವರು.
ಅಮೋಘವಾದ ಪ್ರದರ್ಶನ ಸುರೇಖರವರು.
ಸುಜಾತ ಆಂಟಿ, ಪೇರ್ ಅದು ಬೇಡ. ಪಾಯಸದ ಜವಾಬ್ದಾರಿ ಎಲ್ಲ ನಮ್ಮ ಸುಜಾತ ಆಂಟಿಗೆ ಕೊಟ್ಟಿದ್ದೇವೆ. ಅದು ಸ್ವಲ್ಪ ಆಚೀಚೆ ಆಯ್ತು ಈಗ. ಪುಟ್ಟ ಈ ಸತಿ ನಾನು ನನ್ನ ಫ್ರೆಂಡ್ಸನ್ನು ಕೂಡ ಇನ್ವೈಟ್ ಮಾಡಿದ್ದೆ ಪೂಜೆಗೆ. ಎಲ್ಲ ಫ್ರೆಂಡ್ಸ್ ಕೂಡ ಬಂದಿದ್ದರು, ಅದು ತುಂಬ ಖುಷಿ ಆಯಿತು. ಈಗ ಎಲ್ಲ ಊಟಕ್ಕೆ ಕೂತಿದ್ದಾರೆ. ಊಟಕ್ಕೆ ಏನಿತ್ತಂತ ಹೇಳಿದರೆ ಉಪ್ಪಿನಕಾಯಿ ಮತ್ತು ಕ್ಯಾಬೇಜ್ ಪಲ್ಯ, ತೊಂಡೆಕಾಯಿ ಕಡಲೆ ಪಲ್ಯ, ಮತ್ತು ಬಟಾಣಿ ಬಟಾಟೆ ಗಶಿ, ಮತ್ತು ಅನ್ನ, ಸಾಂಬಾರು, ಹಪ್ಪಳ ಮತ್ತು ಪಾಯಸ. ಎಲ್ಲ ಅಡುಗೆಯನ್ನು ತುಂಬ ಟೇಸ್ಟ್ ಆಗಿತ್ತು ಅಂತ ಹೇಳಿದರು ಬಂದವರೆಲ್ಲ, ಊಟ ಮಾಡಿದವರೆಲ್ಲ. ಅದು ತುಂಬ ಖುಷಿ ಆಯಿತು ನಮಗೆ. ದೇವರ ದಯದಲ್ಲಿ ಇಷ್ಟು ವರ್ಷ ನಾವು ಊಟ ಮಾಡಿದ್ರೆ ಅಂದರೆ ಅದೆಂತ ಹೇಳಿದರೆ ನಮ್ಮದು ಫ್ಯಾಮಿಲಿ ಮತ್ತು ನೇಬರ್ಸ್ ಎಲ್ಲ ಸೇರಿ ಅಡುಗೆ ಮಾಡೋದಲ್ಲ, ಅವರು ಮಾಡಿ ಅಡುಗೆ ಮಾಡುವಾಗ ಪ್ರೀತಿಯಿಂದ ಅಡುಗೆ ಮಾಡ್ತಾರೆ. ಸೊ ಹಾಗಾಗಿ ಅದರ ರುಚಿ ಸಹ ತುಂಬ ಚೆನ್ನಾಗಿರ್ತದೆ, ಎಲ್ಲರಿಗೆ ಸಹ ಖುಷಿ ಆಯಿತು. ತುಂಬ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೇನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಈ ಬ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಇಂಟ್ರೆಸ್ಟ್ ಬ್ಲಾಗ್ ಒಟ್ಟಿಗೆ ನಿಮ್ಮ ಜೊತೆ ಬರ್ತೇನೆ. Okay friends, bye.